ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನರ್ಸರಿಯಿಂದ ತಂದಿರುವಂತಹ ದಾಸವಾಳ ಗಿಡದ ರೀಪಾಟಿಂಗ್ ವಿಡಿಯೋನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ದಾಸವಾಳ ಗಿಡವನ್ನ ರೀಪಾಟ್ ಮಾಡ್ಬೇಕಾದ್ರೆ, ಅದರಲ್ಲೂ ನರ್ಸರಿಯಿಂದ ತಂದಿರುವಂತಹ ದಾಸವಾಳ ಗಿಡ ರೀಪಾಟ್ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಂಡ್ಬಿಟ್ಟು ಅದನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಬಿಟ್ಟು ಇದನ್ನ ನಡ್ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ನಮ್ ಗಿಡಗಳು ಬೆಳವಣಿಗೆ ಹೊಂದೋದೇ ಇಲ್ಲ. ಎಷ್ಟೇ ನೀವು ಅದಕ್ಕೆ ಕೇರ್ ಮಾಡಿ, ಎಷ್ಟೇ ಗೊಬ್ಬರ ಕೊಡಿ, ಅದು ಬೆಳವಣಿಗೆ ಅನ್ನೋದು ಹೊಂದೋದೇ ಇಲ್ಲ, ತುಂಬಾ ಹೂಗಳು ಕೂಡ ಕೊಡೋದಿಲ್ಲ. ಅದಕ್ಕೋಸ್ಕರ ಈ ಟಿಪ್ಸ್ ನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ತುಂಬಾ ಜನಕ್ಕೆ ಈ ಟಿಪ್ಸ್ ಅಂಡ್ ಟ್ರಿಕ್ಸ್ ಗೊತ್ತಿರ್ಬೋದು, ಆದ್ರೆ ಕೆಲವೊಂದು ಬಿಗಿನರ್ಸಿಗೆ garden ಮಾಡ್ಬೇಕಾದ್ರೆ ಈ ಟಿಪ್ಸ್ ಗೊತ್ತಿರೋದಿಲ್ಲ. ತುಂಬಾ ಜನ ಇವಾಗ ಬಿಗಿನರ್ಸ್ ಏನ್ ಮಾಡ್ತಾರೆ, garden ಮಾಡ್ಬೇಕಾದ್ರೆ ನಾವು ಹೊಸದಾಗಿ garden ಮಾಡ್ತಾ ಇದೀವಿ ಅನ್ಬೇಕಾದ್ರೆ ಫಸ್ಟಿಗೆ ತರೋದೇ ಅವರು ದಾಸವಾಳ ಗಿಡ, ಇಲ್ಲ ಅಂದ್ರೆ ಗುಲಾಬಿ ಗಿಡನ ತರ್ತಾರೆ. ಅದಕ್ಕೋಸ್ಕರ ಬಿಗಿನರ್ಸ್ ನರ್ಸರಿಯಿಂದ ತರ್ಬೇಕಾದ್ರೆ ನರ್ಸರಿಯಿಂದ ತಂದಿರುವಂತ ಗಿಡನ ಈ ರೀತಿಯಾಗಿ ಪಾಟ್ ಮಾಡ್ರಿ. ಆಗ ಅದು ಹೆಚ್ಚಿಗೆ ಹೂ ಕೊಡ್ಬೇಕಾದ್ರೆ ನಿಮ್ಗೂ ಕೂಡ ಖುಷಿ ಕೊಡುತ್ತೆ. ಮತ್ತು ಕೂಡ ತಡ ಮಾಡೋದ್ ಬೇಡ, ಬನ್ನಿ ವಿಡಿಯೋ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಶುರು ಮಾಡೋಕೆ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಗೆ ಮೊದಲಿಗೆ ಬರುತ್ತೆ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ದಯವಿಟ್ಟು ಇದನ್ನ ತುಂಬಾ ಜನಕ್ಕೆ ಶೇರ್ ಮಾಡಿ. ನಾನು ಇವತ್ತು ರೀಪಾಟಿಂಗ್ ಮಾಡ್ತಾ ಇರೋದು ಇದೇ ಗಿಡ ಆಗಿದೆ. ಈ ದಾಸವಾಳ ಗಿಡದ ನಾನು ರೀಪಾಟಿಂಗ್ ನ ಮಾಡ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾವು ಮೊದಲಿಗೆ ನರ್ಸರಿನಲ್ಲಿ ದಾಸವಾಳ ಗಿಡನ ತಗೊಬೇಕಾದ್ರೆ ಗಿಡನ ನೋಡ್ಬೇಕು, ಚೆನ್ನಾಗಿ ನೋಡ್ಕೊಬೇಕು, ಎಷ್ಟು ಗ್ರೋತ್ ಇದೆ ಅದು ಅನ್ನೋದ್ರ ಮೇಲೆ ನಾವು ಗಿಡನ ತಗೊಬೇಕಾಗತ್ತೆ. ಗಿಡ ಸ್ವಲ್ಪ ಹೈಟ್ ಆಗಿದ್ರು ಪರವಾಗಿಲ್ಲ, ಸ್ವಲ್ಪ ಅದ್ರದ್ದು ಬುಡ ಅನ್ನೋದು ಸ್ವಲ್ಪ ದಪ್ಪ ಆಗಿದ್ರೆ ನಮ್ ಗಿಡ ಯಾವುದೇ ಕಾರಣಕ್ಕೂ ಸಾಯೋದಿಲ್ಲ, ಒಳ್ಳೆ ಗ್ರೋತ್ ಬರುತ್ತೆ ಅಂತಾನೆ ಹೇಳ್ಬೋದು. ಈ ಗಿಡನ ತಂದ್ಬಿಟ್ಟು ನಮ್ಮನೆಗೆ ಒಂದ್ ತಿಂಗಳ ಮೇಲೆ ಆಗಿದೆ. ಅದಕ್ಕೋಸ್ಕರ ಈಗ ಸರಿಯಾದ ಸಮಯ ಅಂತ ಹೇಳ್ಬಿಟ್ಟು ಈಗ ಇದನ್ನ ನಾನು ರೀಪಾಟ್ ನ ಮಾಡ್ತಾ ಇದೀನಿ. ಗಿಡಗಳನ್ನ ಮನೆಗ್ ತಂದ ತಕ್ಷಣ ಅದನ್ನ ಯಾವುದೇ ಕಾರಣಕ್ಕೂ ರೀಪಾಟ್ ನ ಮಾಡೋದಿಕ್ ಹೋಗ್ಬೇಡಿ. ಏಕೆಂದ್ರೆ ಗಿಡ ಸ್ವಲ್ಪ ಶಾಕ್ ನಲ್ಲಿರುತ್ತೆ, ಅದು ಆಲ್ರೆಡಿ ಬೇರೆ ಕಡೆಯಿಂದ ಬಂದಿರುತ್ತೆ, ಅದ್ರಲ್ಲೂ ನಾವು ಬೇರೆ ಕಡೆಯಿಂದ ಮತ್ತೆ ನಾವು ನಮ್ಮನೆಗಂತ ತರ್ತೀವಿ, ಅದು ಜರ್ನಿ ಮಾಡಿ ಜರ್ನಿ ಮಾಡಿ ಒಂಥರ ಶಾಕಿಗೆ ಹೊಂಟೋಗಿರುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಮ್ ಮನೆ ವೆದರ್ಗೆ ಅದು ಅಡ್ಜಸ್ಟ್ ಆಗೋದಕ್ಕೆ ನಾವು ಸ್ವಲ್ಪ ಅದಕ್ಕೆ ಟೈಮ್ ಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಒಂದ್ ತಿಂಗಳಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದ್ ಹದಿನೈದು ದಿನನಾದ್ರೂ ಅದಕ್ಕೆ ಬಿಡ್ಬೇಕಾಗತ್ತೆ. ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಬಿಡ್ಬೇಕು ನಮ್ಮ ಮನೆ ವೆದರ್ಗೆ. ಅದು ಅಡ್ಜಸ್ಟ್ ಆದ್ರ ಮೇಲೇನೆ ಅದೊಂದ್ ಸ್ವಲ್ಪ ಮತ್ತು ಹೂಗಳು ಗ್ರೋ ಆಗಿ ಆ ಮೊಗ್ಗೆಲ್ಲ ಬಿಡೋದಕ್ಕೆ ಶುರು ಆಗ್ತಿದೆ ಅನ್ನೋ ಟೈಮ್ ನಲ್ಲಿ ಮತ್ತೆ ರಿಪೋರ್ಟ್ ನ ಮಾಡೋದಕ್ಕೆ ಸರಿಯಾದ ಟೈಮ್ ಅನ್ಬೋದು. ಈಗ ನೋಡಿ, ನಾನ್ ತಂದ್ರ ಮೇಲೆ ಈ ಗಿಡಗಳೆಲ್ಲ ಬೇರೆಲ್ಲ ಬಂದ್ಬಿಟ್ಟು ಹೀಗೆ ನೆಲಕ್ಕೆ ಅಂಟ್ಕೊಳ್ತಾ ಇತ್ತು. ಅದಕ್ಕೋಸ್ಕರ ಆದಷ್ಟು ಬೇಗ ಇದನ್ನ ತೆಗ್ದು ಬಿಟ್ಟು ರಿಪೋರ್ಟ್ ಮಾಡೋಣ ಅಂತ ತಕ್ಕೊಳ್ತಾ ಇದೀನಿ. ಈಗ ನಾವು ತಂದಿರುವಂತ ಗಿಡದಲ್ಲಿರುವಂತ ಹಣ್ಣೆಲೆ ಅಥವಾ ಒಣಗಿರುವಂತ ಎಲೆ, ಒಣಗಿರುವಂತ ದಂಟು ಏನಾದ್ರೂ ಇದ್ರೆ ಅದನ್ನ ತೆಗೆದು ಹಾಕ್ಬೇಕಾಗತ್ತೆ. ಇವಾಗ ನಾವು ದಾಸವಾಳ ಗಿಡನ ಮೆತ್ತಗೆ ಆ ಪಾಟ್ ನಿಂದ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ ಪ್ರೆಸ್ ಮಾಡ್ಕೊಂಡ್ ನಾವು ಗಿಡನ ಬಿಡಿಸ್ಕೊಂಡು ಪಾಟ್ ಇಂದ ಹೊರಗಡೆ ತೆಗಿಬೇಕಾಗತ್ತೆ. ಇವಾಗ ಈ ದಾಸವಾಳ ಗಿಡಕ್ಕೆ ಹಾಕಿರುವಂತ ಮಣ್ಣನ್ನ ಎಲ್ಲದನ್ನು ನಾನು ಬಿಡಿಸಿ ಹಾಕೊಳ್ತಾ ಇದೀನಿ. ಇದನ್ನೆಲ್ಲ ಸ್ವಲ್ಪ ಬಿಡಿಸ್ಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಬಿಡಿಸ್ಬೇಕಾಗತ್ತೆ. ನೀವು ಎಲ್ಲಾ ದಾಸವಾಳ ಗಿಡದಲ್ಲೂ ಈ ರೀತಿಯಾಗಿ ಬಿಡಿಸೋ ಅವಶ್ಯಕತೆ ಇರೋದಿಲ್ಲ. ಇದ್ರಲ್ಲಿ ನಾನೊಂದು ನಿಮ್ಗೆ ಆ ತುಂಬಾ ಇಂಪಾರ್ಟೆಂಟ್ ಒಂದು ವಿಷಯನ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ತೋರಿಸ್ತೀನಿ ಇವಾಗ. ಅದ್ರಲ್ಲಿ ಒಂದು ಕಪ್ ಟೈಪ್ ನಲ್ಲಿ ಇರ್ತದೆ, ಬ್ಲ್ಯಾಕ್ ಕಲರ್ ಕಪ್ ನಲ್ಲಿ ಕಪ್ ಟೈಪ್ ನಲ್ಲಿ ಇರುತ್ತೆ. ಅದನ್ನ ಯಾಕೆ ಹಾಕಿರ್ತಾರೆ ಅಂದ್ರೆ ಅವರು ಆ ದಾಸವಾಳ ಗಿಡನ ಅದ್ರಲ್ಲಿ ಸ್ವಲ್ಪ ಕೋಕೋಫಿಟ್ ಆಗ್ಲಿ ಮಣ್ಣಾಗ್ಲಿ ಹಾಕ್ಬಿಟ್ಟು ಆ ಕಪ್ ನಲ್ಲಿ ನೆಟ್ಟಿರ್ತಾರೆ. ಅದು ಬೇರು ಸರಾಗವಾಗಿ ಬಿಟ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಅವ್ರು ಹಾಕಿರ್ತಾರೆ. ಆದ್ರೆ ಆ ಗಿಡದು ನಮ್ದು ಗಿಡ ತಂದಿರ್ತೀವಿ ನೋಡಿ, ಆ ಗಿಡ ದೊಡ್ಡ ಆಗ್ತಾ ಹೋದಂಗು ಹೋದಂಗು ಅದೇನಾಗುತ್ತೆ ಅಂದ್ರೆ ಅದ್ರಲ್ಲಿ ರೂಟು ಹೊರಗಡೆ ಹೋಗಕ್ಕೆ ಜಾಗ ಆಗ್ದೇನೆ ಅಲ್ಲೇ ಸುತ್ಕೊಂಡ್ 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 ಸುತ್ಕೊಂಡದು ತುಂಬಾ ಗಚ್ಚಾದಂಗ ಆಗತ್ತೆ. ಅಂದ್ರೆ ತುಂಬಾ ತುಂಬಾ ಹಿಡ್ಕೊಂಡ್ ಹಿಡ್ಕೊಂಡ್ ಕೂತ್ಕೊಂಡಂಗ ಆಗತ್ತೆ. ಅದಕ್ಕೋಸ್ಕರ ನಮ್ ಗಿಡಗಳು ಗ್ರೋತ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಆ ಕಪ್ಪು ಕಲರ್ ಕಪ್ ಇರುತ್ತೆ ನೋಡಿ, ಸ್ವಲ್ಪ ಸಣ್ಣ ಲೋಟ ಟೈಪ್ ನಲ್ಲಿ ಇರುತ್ತೆ, ಆ ಲೋಟನ ನಾವು ಬಿಡಿಸ್ಬಿಟ್ಟು ಹಣಿಬೇಕಾಗತ್ತೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಬ್ಲ್ಯಾಕ್ ಕಲರ್ ನಲ್ಲಿ. ಆ ಮಣ್ಣಿನಲ್ಲಿ ಅದು ಸರಿಯಾಗಿ ಗೊತ್ತಾಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಕಪ್ಪು ಟೈಪ್ ನಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನ ನಾವು ನಿಧಾನಕ್ಕೆ ಕತ್ರಿಯಿಂದ ಇದನ್ನ ಕಟ್ ಮಾಡ್ಕೊಬೇಕಾಗತ್ತೆ. ಈ ದಾಸವಾಳ ಗಿಡದಲ್ಲಿ ಎಲ್ಲಾ ದಾಸವಾಳ ಗಿಡದಲ್ಲೂ ಈ ರೀತಿಯಾದಂತ ಕಪ್ನ ಹಾಕೋದಿಲ್ಲ. ಕೆಲವೊಮ್ಮೆ ಕೆಲವೊಂದು ಗಿಡಗಳಲ್ಲಿ ಮಾತ್ರ ಈ ಕಪ್ಪನ್ನ ಹಾಕಿರ್ತಾರೆ. ಆದ್ರೆ ಇನ್ನು ಕೆಲವು ಗಿಡಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕಪ್ಪನ್ನ ಹಾಕೋದಿಲ್ಲ. ಆದ್ರೆ ಅದ್ ನಮಗೆ ಕಪ್ ಹಾಕಿದಾರೋ ಇಲ್ವೋ ಅಂತ ಗೊತ್ತಾಗ್ಬೇಕು ಅಂತಾದ್ರೆ ನಾವ್ ಇದ್ರಲ್ಲಿರುವಂತ ಮಣ್ಣನ್ನೆಲ್ಲ ಬಿಡಿಸ್ಲೇಬೇಕಾಗತ್ತೆ. ಅದಕ್ಕೋಸ್ಕರ ಎಲ್ಲಾ ಮಣ್ಣನ್ನ ಈ ರೀತಿಯಾಗಿ ಒಂದ್ಸಲ ಬಿಡಿಸಿ ನೋಡ್ರಿ. ಆ ಕಪ್ಪಿದ್ರೆ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗುತ್ತೆ, ಗಿಡಗಳಿಗೆ ಹೂ ಕೂಡ ಜಾಸ್ತಿ ಬರೋದಿಲ್ಲ. ಹೀಗ್ ಮಾಡೋದ್ರಿಂದ ಗಿಡಕ್ಕೆ ಏನಾದ್ರು ಡ್ಯಾಮೇಜ್ ಆಗುತ್ತಾ ಅಂತ ಕೇಳ್ಬೋದು. ಇಲ್ಲ ಇಲ್ಲ, ಗಿಡಕ್ಕೆ ಏನು ಡ್ಯಾಮೇಜ್ ಆಗೋದಿಲ್ಲ. ಆದ್ರೆ ನೀವು ಈ ಪಾಟ್ ನ ಮಣ್ಣಿಂದ ಸಪ್ರೇಟ್ ಮಾಡ್ಬೇಕಾದ್ರೆ ಅಥವಾ ಈ ರೀತಿ ಕಪ್ಪಿಂದ ಸಪ್ರೇಟ್ ಮಾಡ್ಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಮಾಡ್ಬೇಕಾಗತ್ತೆ. ಬೇರ್ಗಳಿಗೆ ಯಾವುದೇ ರೀತಿಯಾದಂತ ನೋವು ಆಗದೆ ಇರೋ ರೀತಿನಲ್ಲಿ ನೋಡ್ಕೊಂಡ್ಬಿಟ್ಟು ಮಾಡ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಬೇರಿಗೇನಾದ್ರೂ ಡ್ಯಾಮೇಜ್ ಆದ್ರೆ ಪರವಾಗಿಲ್ಲ, ಯಾಕಂದ್ರೆ ಇದು ಹಾರ್ಡಿ ಪ್ಲಾಂಟ್ ಆಗಿರೋದ್ರಿಂದ ಅಷ್ಟೊಂದು ಹಾಳಾಗೋದಿಲ್ಲ. ಆದ್ರೆ ನೀವು ಎಷ್ಟು ಜಾಗ್ರತೆಯಿಂದ ಆಗುತ್ತೋ ಅಷ್ಟು ಜಾಗ್ರತೆಯಿಂದ ಇದನ್ನ ನಾವು ಕೇರ್ಫುಲಿ ಈ ಕಪ್ಪನ್ನ ತೆಗೆದು ಹಣಿಬೇಕಾಗತ್ತೆ. ಮತ್ತೆ ತುಂಬಾ ಜನ ನನಗೆ ಈ ದಾಸವಾಳ ಗಿಡಗಳಿಗೆ ಅಥವಾ ಗುಲಾಬಿ ಗಿಡಗಳಿಗೆ ಯಾವ ರೀತಿಯಾದಂತ ಗೊಬ್ಬರನ ಕೊಡ್ಬೋದು ಕೊಡ್ಬೋದು ಅಂತ ಕೇಳ್ತಾ ಇದ್ರಿ ಅಲ್ವಾ. ನಾನು ಹೀಗೆ ಬಾಯಿನಲ್ಲೇ ಹೇಳ್ತೀನಿ, ತೋರಿಸ್ತಾ ಇಲ್ಲ ಇವತ್ತಿನ ವಿಡಿಯೋದಲ್ಲಿ. ಮುಂದೆ ಬರುವ ವಿಡಿಯೋದಲ್ಲಿ ನಾನು ನನ್ನ ಗಿಡಗಳಿಗೆ ಯಾವ ರೀತಿಯಾದಂತ ಗೊಬ್ಬರಗಳನ್ನ ಕೊಡ್ಬೋದು ಅನ್ನೋದನ್ನ ಕೂಡ ತೋರಿಸ್ತೀನಿ. ಇದಕ್ಕೂ ಹಿಂದಿನ ವಿಡಿಯೋದಲ್ಲಿ ನಾನು ಕಿಚನ್ ಇಂದ ಕಾಂಪೋಸ್ಟ್ ಮಾಡೋದು ಹೇಗೆ ಅಂದ್ರೆ ನಾನ್ ಯಾವ ರೀತಿಯಾಗಿ ಕಿಚನ್ ಕಾಂಪೋಸ್ಟ್ ನ ತಯಾರು ಮಾಡ್ಕೊಳ್ತೀನಿ ಅಥವಾ ಕಿಚನ್ ಕಾಂಪೋಸ್ಟ್ ನ ಡೈರೆಕ್ಟ್ ಆಗಿ ಯಾವ ರೀತಿಯಾಗಿ ಬಳಸ್ಕೊಬಹುದು ಅನ್ನೋದನ್ನು ಕೂಡ ತೋರಿಸಿದೀನಿ.
ಈಗ ದಾಸವಾಳ ಗಿಡ ಅಥವಾ ಗುಲಾಬಿ ಗಿಡಗಳಿಗೆ ಯಾವ ರೀತಿಯಾದಂತಹ ಗೊಬ್ಬರನ ಕೊಡ್ಬೋದು ಅಂದ್ರೆ, ಇವಾಗ ನಾವು ಕಿಚನ್ ವೇಸ್ಟ್ ಅಂತ ಬಿಸಾಕುವಂತ ಕಿಚನ್ ವೇಸ್ಟ್ ನ ಹಾಕ್ಬೋದು. ಆದ್ರೆ ಮಣ್ಣಿನ ಅಡಿಗೆ ಹಾಕಿ ಅದು ಯಾವ ರೀತಿ ಅಂತ ನಾನು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ನೋಡ್ಕೊಬೋದು. ಇಲ್ಲ ಅಂತಾದ್ರೆ ಈರುಳ್ಳಿ ಸಿಪ್ಪೆನ ನೆನೆಸ್ಬಿಟ್ಟು ಅದ್ರದ್ ನೀರನ್ನ ಹಾಕ್ಬೋದು. ಹಾಗೇನೆ ವರ್ಮಿ ಕಾಂಪೋಸ್ಟ್ ಹಾಕ್ಬೋದು, ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು, ಕುರಿ ಗೊಬ್ಬರ ಹಾಕ್ಬೋದು. ಮೀನನ್ ತೊಳೆದಿರುವಂತ ನೀರು ಇದು ಯಾವುದೇ ಗಿಡಕ್ಕೆ ಹಾಕಿದ್ರು ತುಂಬಾನೇ ಚೆನ್ನಾಗಿ ಬರುತ್ತೆ. ಅಂದ್ರೆ ಈ ರೀತಿ ದಾಸವಾಳ ಗಿಡ, ಗುಲಾಬಿ ಗಿಡ ಅಥವಾ ಸೇವಂತಿಗೆ ಗಿಡ, ಸೇವಂತಿಗೆ ಗಿಡಕ್ಕಂತೂ ತುಂಬಾ ಹೇಳ್ ಮಾಡ್ಸಿರುವಂತ ಗೊಬ್ಬರನೇ ಅಂತ ಹೇಳ್ಬೋದು ಅದು. ಸೇವಂತಿಗೆ ಗಿಡಕ್ಕೆ ನೀವು ಮೀನನ್ನೆಲ್ಲ ಯಾರು ತಿಂತೀರ್ ನೋಡಿ, ಅವರು ಆ ತೊಳೆದಿರುವಂತ ನೀರನ್ನ ಎಸೆಯೋ ಬದಲಿಗೆ ಸೇವಂತಿಗೆ ಗಿಡಕ್ಕೆ ಹಾಕಿ ಎಷ್ಟು ಹೂ ಬಿಡುತ್ತಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಹೂ ಬಿಡುತ್ತದು. ಆಮೇಲೆ ಅಕ್ಕಿ ತೊಳೆದಿರುವಂತ ನೀರು, ಇದೆಲ್ಲ ಬೇಸಿಗೆಗಾಲದಲ್ಲಿ ಯೂಸ್ ಆಗುತ್ತೆ. ಅಕ್ಕಿ ತೊಳೆದಿರುವಂತ ನೀರು, ಬೇಳೆ ತೊಳೆದಿರುವಂತ ನೀರು, ಇದನ್ನೆಲ್ಲ ನೀವು ಬೇಸಿಗೆಗಾಲದಲ್ಲಿ ಯೂಸ್ ಮಾಡ್ಕೊಬೋದು. ಈಗ ಮಳೆಗಾಲ ಆಗಿರೋದ್ರಿಂದ ಬಾಳೆಹಣ್ಣಿನ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಚಾ ಪುಡಿ, ಹಾಗೆ ಅಂದ್ರೆ ಯೂಸ್ ಮಾಡಿರುವಂತ ಚಾ ಪುಡಿ, ಇಲ್ಲ ಯೂಸ್ ಮಾಡಿರೋ ಕಾಫಿ ಪುಡಿ, ಅಥವಾ ಹಾಗೇನೆ ಡ್ರೈ ಆಗಿರುವಂತ ಚಾ ಪುಡಿ, ಕಾಫಿ ಪುಡಿಗಳನ್ನು ಕೂಡ ಯೂಸ್ ಮಾಡ್ಕೊಬಹುದು. ಮತ್ತೆ ಎಗ್ ಶೆಲ್ಸ್ ನ ಯೂಸ್ ಮಾಡ್ಕೊಬಹುದು. ಅಂದ್ರೆ ಎಗ್ ನ ಯಾರಾದ್ರೂ ತಿಂದು ಅದ್ರದ್ದು ಸಿಪ್ಪೆನ ಬಿಸಾಕೋ ಬದಲಿಗೆ ಈ ಗಿಡಗಳಿಗೆ ಅದ್ರದ್ದು ಪೌಡರ್ ನ ಮಾಡ್ಬಿಟ್ಟು ಅದನ್ನ ಕೂಡ ಬಳಸ್ಕೊಬಹುದು. ನೀವು ಯಾವುದೇ ಗೊಬ್ಬರನ ಕೊಡೋ ಹಾಗಿದ್ರು ಒಂದು ಹದಿನೈದು ಹದಿನೈದು ದಿನಕ್ಕೆ ಒಂದ್ಸಲನ ಕೊಡಿ, ತುಂಬಾ ಕೊಡೋದಿಕ್ಕೆ ಹೋಗ್ಬೇಡಿ. ಹದಿನೈದು ದಿನಕ್ಕೆ ಒಂದ್ಸಲ ಕೊಡೋದಾಗಿದ್ರಿಂದ ಒಂದೊಂದ್ ಚಮಚ ಕೊಟ್ರು ಸಾಕಾಗತ್ತೆ ಅದಕ್ಕೆ. ಈಗ ಯಾವ ರೀತಿಯಾದಂತ ಗೊಬ್ಬರ ಕೊಡೋದು ಅಂತ ನೋಡಿದ್ದಾಗಿದೆ. ಇವಾಗ ನಾವು ನಮ್ಮ ದಾಸವಾಳ ಗಿಡದ ಪಾಟಿಂಗ್ ಬಗ್ಗೆನೆ ಹೋಗೋಣ. ನಾನು ಈ ವಿಷಯನ ಈ ವಿಡಿಯೋದಲ್ಲಿ ಹೇಳೋ ಅವಶ್ಯಕತೆ ಇರ್ಲಿಲ್ಲ, ಆದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಂಗೆ ಈ ವಿಷಯ ಮೇಲಿಂದ ಮೇಲೆ ಕಮೆಂಟ್ ಬಾಕ್ಸ್ ನಲ್ಲಿ ಬರ್ತಾ ಇರೋದ್ರಿಂದ ನಾನು ಈ ವಿಡಿಯೋನಲ್ಲಿ ಗೊಬ್ಬರದ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಇವಾಗ ನಾವು ನಮ್ಮ ದಾಸವಾಳ ಗಿಡನ ರೀಪಾಟಿಂಗ್ ಬಗ್ಗೆನೆ ಮುಂದುವರ್ಸೋಣ. ಇವಾಗ ನಾನು ದಾಸವಾಳ ಗಿಡ ರೀಪಾಟಿಂಗ್ ಮಾಡೋದಕ್ಕೆ ನಾನಿಲ್ಲಿ ಹದ್ನಾಲ್ಕು ಇಂಚಿನ ಪಾಟ್ ನ ತಗೊಂಡಿದ್ದೀನಿ. ಹದ್ನಾಲ್ಕು ಇಂಚಿನ ಪಾಟ್ ನ ತಗೊಂಡು ಅದರಲ್ಲಿ ಡ್ರೈನೇಜ್ ಹೋಲಿಂದ ಡೈರೆಕ್ಟ್ ಆಗಿ ಮಣ್ಣು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಅಡಿಕೆ ಸಿಪ್ಪೆನ ಕೆಳಗಡೆ ಭಾಗದಲ್ಲಿ ನಾನು ಹಾಕೊಳ್ತಾ ಇದ್ದೀನಿ. ನೀವು ಅಡಿಕೆ ಸಿಪ್ಪೆ ಬದಲಾಗಿ ಕಲ್ಲುಗಳನ್ನ ಹಾಕೊಬಹುದು, ಇಲ್ಲ ಅಂತ ಆದ್ರೆ ವೇಸ್ಟ್ ಬಟ್ಟೆ ಪೀಸ್ಗಳಿದ್ರೆ ಅದನ್ನ ಹಾಕೊಬಹುದು, ಇಲ್ಲ ಅಂತ ಆದ್ರೆ ಬೇರೆ ಒಣಗಿರುವಂತ ಎಲೆಗಳನ್ನು ಕೂಡ ಹಾಕೊಬಹುದು. ಈಗ ಇಲ್ಲಿ ನಾನು ದಾಸವಾಳ ಗಿಡದ potting mix ನ ಯಾವ ರೀತಿಯಾಗಿ ತಯಾರಿಸಿದ್ದೀನಿ ಅಂದ್ರೆ, ಅರ್ಧ ಮಣ್ಣು ಹಾಕೊಂಡ್ರೆ ಅರ್ಧ ಮರಳು, ಹಾಗೆ ಕಾಲ್ ಭಾಗದಷ್ಟು ಕಾಂಪೋಸ್ಟ್ ನ ಹಾಕೊಂಡಿದ್ದೀನಿ. ನಾನು ಇವತ್ತಿಲ್ಲಿ ಬಳಸ್ತಾ ಇರುವಂತ ಕಾಂಪೋಸ್ಟ್ ಬಂದ್ಬಿಟ್ಟು ಅನ್ನಪೂರ್ಣ ಗೊಬ್ಬರ. ಇದು ಎಲ್ಲಾ ಗೊಬ್ಬರದ ಅಂಗಡಿಗಳಲ್ಲಿ ಸಿಗತ್ತೆ. ಒಂದ್ಸಲ ಗೊಬ್ಬರದ ಅಂಗಡಿನಲ್ಲಿ ವಿಚಾರಿಸ್ ನೋಡಿ. ಅಂದ್ರೆ ನಾವು ಗಿಡಗಳಿಗೆ ಔಷಧನ್ನೆಲ್ಲ ತಗೊಂಡ್ಬರ್ತೀವಲ್ಲ, ಅಂತ ಗೊಬ್ಬರದ ಅಂಗಡಿನಲ್ಲಿ ಸಿಗತ್ತೆ. ನಾನು potting mix ನ ಯಾವಾಗ್ಲೂ ಮೊದ್ಲಿಗೆನೆ ರೆಡಿ ಮಾಡಿರ್ತೀನಿ. ಇವಾಗ ಮಳೆಗಾಲ ಶುರು ಆಗಿರೋದ್ರಿಂದ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ನಾನು ಒಂದು ಚೀಲದಲ್ಲಿ ತುಂಬಿಟ್ಕೊಂಡಿದ್ದೀನಿ. ಹಾಗೇನೆ ಯಾವಾಗ್ಲೂ ನಾನು ಇದೇ ರೀತಿಯಾದಂತ potting mix ನ ಯೂಸ್ ಮಾಡೋದ್ರಿಂದ ಮೊದ್ಲೇ ರೆಡಿ ಮಾಡಿ ಇಟ್ಟಿರ್ತೀನಿ. ಈಗ ಪಾಟ್ ನಲ್ಲಿ ಮುಕ್ಕಾಲ್ ಭಾಗದಷ್ಟು ಮಣ್ಣನ್ನ ಹಾಕೊಂಡ್ಬಿಟ್ಟು ಅದು ಮಧ್ಯದಲ್ಲಿ ಸ್ವಲ್ಪ ಮಣ್ಣಿನ ಆ ಕಡೆ ಈ ಕಡೆ ಸೈಡ್ ಮಾಡ್ಕೊಂಡು ಗಿಡನ ಮಧ್ಯದಲ್ಲಿ ಇಟ್ಕೊಳ್ತೀನಿ. ಈ ರೀತಿ ಯಾಕೆ ಮಾಡೋದು ಅಂದ್ರೆ, ಈ ರೀತಿ ಯಾಕೆ ಮಾಡಿದ್ವು ಅಂದ್ರೆ ಅಂಕು ಡೊಂಕು ಆಗಿ ಬೆಳೆಯೋಲ್ಲ, ಇದು ಗಿಡ ಸ್ಟ್ರೈಟ್ ಆಗಿ ಸ್ಟಿಫ್ ಆಗಿ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಮಾಡ್ಕೊಬೇಕು. ಈಗ ಗಿಡನ ಇಟ್ಕೊಂಡು ಅದ್ರ ಮೇಲ್ಗಡೆಯಿಂದ ಸ್ವಲ್ಪ ಮಣ್ಣನ್ನ ಮುಚ್ಕೊಂಡು ಇದನ್ನ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಗಿಡದ ಬುಡದಲ್ಲಿ ಗಟ್ಟಿಯಾಗಿ ಪ್ರೆಸ್ ಮಾಡ್ಬೇಡಿ, ಸೈಡ್ ನಲ್ಲೆಲ್ಲ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ಮಣ್ಣನ್ನ ಮೇಲ್ಗಡೆಯಿಂದ ಇದಕ್ಕೆ ಹಾಕೊಬೇಕಾಗತ್ತೆ. ಗಿಡ ಎಲ್ಲ ಪಾಟ್ ಮಾಡಿದ್ರ ಮೇಲೆ ಇದಕ್ಕೆ ಸಾಕಷ್ಟು ನೀರನ್ನ ಹಾಕೊಬೇಕಾಗತ್ತೆ. ಅಂದ್ರೆ ಪಾಟ್ ಇಂದ ಒಂದ್ಸಲ ನೀರೆಲ್ಲ ಬಸ್ದು ಬರ್ಬೇಕು, ಅಲ್ಲಿವರೆಗೂ ಒಂದ್ಸಲ ನೀರನ್ನ ಹಾಕೊಳ್ರಿ. ಇದನ್ನ ನಾನು ಇವಾಗ ಡೈರೆಕ್ಟ್ ಮಳೆ ಬೀಳೋ ಜಾಗದಲ್ಲಿ ಇಟ್ಕೊಳ್ತಾ ಇದೀನಿ, ಯಾಕೆಂದ್ರೆ ಮಳೆ ಸ್ವಲ್ಪ ಕಮ್ಮಿ ಇದೆ, ಆದ್ರಿಂದ ನಾನು ಇದನ್ನ ಡೈರೆಕ್ಟ್ ಮಳೆ ಬೀಳೋ ಕಡೆಗೆ ಇಟ್ಕೊಳ್ತಾ ಇದೀನಿ. ಅಕಸ್ಮಾತ್ ತುಂಬಾನೇ ಮಳೆ ಇದೆ ಅಂತ ಆದ್ರೆ ನೀವು ಸ್ವಲ್ಪ ಸ್ವಲ್ಪ ಎಲ್ಲಿ ನೀರ್ ಬೀಳುತ್ ನೋಡಿ, ಅಂದ್ರೆ ಹನಿ ನೀರಲ್ಲ, ಇಸ್ಲು ಹೊಡೆದು ಬೀಳುತ್ ನೋಡಿ ಮಳೆ ನೀರು, ಅಂತ ಜಾಗದಲ್ಲಿ ಇಟ್ಕೊಬಹುದು. ಇದಕ್ಕೆ ಡೈರೆಕ್ಟ್ ನೀರಾದ್ರೂ ಏನು ಹಾಳಾಗೋದಿಲ್ಲ. ದಾಸವಾಳ ಗಿಡ ಯಾವಾಗ್ಲೂ ಡೈರೆಕ್ಟ್ ನೀರ್ನಲ್ಲೇ ಇಡ್ಬೇಕು. ನಾನ್ ಯಾಕೆ ಇಡ್ತಾ ಇಲ್ಲ ಅಂತ ಅಂದ್ರೆ ಇದ್ರಲ್ಲಿರುವಂತ ಗೊಬ್ಬರದ ಅಂಶ ಎಲ್ಲ ತೊಳ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟ್ ಮಳೆಗೆ ಇಟ್ಕೊಳ್ತಾ ಇಲ್ಲ. ಸೈಡ್ ನಲ್ಲಿ ಸ್ವಲ್ಪ ಮಳೆ ಬೀಳ್ತಾ ಇರುತ್ತೆ, ಆದ್ರೆ ಡೈರೆಕ್ಟ್ ಮಳೆ ಬೀಳೋದಿಲ್ಲ ಅಂತ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ನೀವು ಡೈರೆಕ್ಟ್ ಮಳೆಗೆ ಕೂಡ ಇಟ್ಕೊಬಹುದು ಇದನ್ನ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇದನ್ನ ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Love you all.